ಗತಿಸಿದ ವೀರರಿಗೆಲ್ಲ ಕರ್ಮಾಂತರಗಳೆಲ್ಲ ವೈಭವದಿಂದ ಜರುಗಿದವು. ಎಲ್ಲವೂ ಮುಗಿದ ಮೇಲೆ ಯುಧಿಷ್ಠಿರನು ಕೃಷ್ಣನ ಬಳಿಗೆ ಬಂದು ಕೈ ಮುಗಿದುಕೊಂಡು, ನೀನು ನನ್ನ ರಾಜ್ಯವನ್ನು ನನಗೆ ಪುನಃ ಕೊಡಿಸಿರುವೆ. ನನಗಾಗಿ ಅಷ್ಟೆಲ್ಲ ಕಷ್ಟಪಟ್ಟೆ. ಪರಮಾತ್ಮನೆಂದು ಪೂಜೆಗೊಳ್ಳುವ ನೀನು ವಿಶೇಷ ಪ್ರೀತಿಯಿಂದ ನಮ್ಮ ನಡುವೆ ಮಾನವ ರೂಪಿನಿಂದ ಮಾನವನಂತೆ ಇದ್ದು ಬಿಟ್ಟಿರುವೆ. ದೇವಾದಿ ದೇವನಾದ ನೀನು ಸಾಮಾನ್ಯ ಮಾನವನಂತೆ ಸುಖ ದುಃಖಗಳನ್ನು ಅನುಭವಿಸಿದೆ. ನಾನು ಅತ್ತಾಗ ಅತ್ತು, ನಕ್ಕಾಗ ನಗುತ್ತಿದ್ದೆ. ಸತ್ಯಪಥದಲ್ಲಿ ನಮ್ಮನ್ನು ಮುನ್ನಡೆಸಿದೆ. ಹೃದಯದ ಭಾವ ತುಂಬಿ ಬಂದಾಗ ನನಗೆ ಏನು ಹೇಳಬೇಕೋ ಗೊತ್ತಾಗುವುದಿಲ್ಲ. ನಾನು ನಿನ್ನ ಉಪದೇಶದಂತೆ ನಡೆಯುವವನು. ಇದೋ ನಿನ್ನ ಪಾದಗಳನ್ನು ಕಣ್ಣೀರಿನಿಂದ ತೊಳೆಯುವುದರ ಹೊರತು ನಾನು ಇನ್ನೇನು ತಾನೇ ಮಾಡಬಲ್ಲೆ ಎಂದು ನಮಸ್ಕರಿಸಿದನು. ಕೃಷ್ಣನು ಅವನನ್ನು ಮೇಲಕ್ಕೆತ್ತಿ ಅವನಿಗೂ ಅವನ ಸೋದರರಿಗೂ ಯುಕ್ತ ಮೃದುವಚನಗಳನ್ನಾಡಿದನು. ಮಾರನೆಯ ಬೆಳಿಗ್ಗೆ ಬಳಿಗೆ ಬಂದ ಯುಧಿಷ್ಠಿರನು ಕೃಷ್ಣನು ಏನೋ ಯೋಚನೆಯಲ್ಲಿರುವುದನ್ನು ನೋಡಿ, ಏನು ಯೋಚಿಸುತ್ತಿರುವೆ ಕೃಷ್ಣ ಎಂದು ವಿಚಾರಿಸಿದನು. ಕೃಷ್ಣನು, ಭೀಷ್ಮನ ಬಗ್ಗೆ ಯೋಚಿಸುತ್ತಿದ್ದೆ. ಅವನು ತನ್ನ ಕೊನೆಯ ದಿನಗಳನ್ನು ಎಣಿಸುತ್ತಿರುವನು. ನೀನು ಅವನಿಂದ ಕಲಿಯುತ್ತಿರಬೇಕು ಎನ್ನುತ್ತಿರುವೆಯಲ್ಲವೇ? ಅವನ ಮನಸ್ಸು ನನ್ನನ್ನು ಕರೆಯುತ್ತಿದೆ, ನನ್ನ ಜೊತೆ ಬರುತ್ತೀಯಾ ಎಂದು ಕೇಳಬೇಕು ಎಂದುಕೊಳ್ಳುತ್ತಿದ್ದೆ ಎನ್ನಲು ಯುಧಿಷ್ಠಿರನು, ಹಾಗೆಯೇ ಆಗಲಿ, ಈಗಲೇ ಹೊರಡೋಣ ಎಂದನು. ಕೃಷ್ಣನು, ಸಾತ್ಯಕಿ, ನನ್ನ ರಥವನ್ನು ಸಿದ್ಧಪಡಿಸುವಂತೆ ದಾರುಕನಿಗೆ ಹೇಳು. ಕುರು ಪಿತಾಮಹನು ಶರಶಯ್ಯೆಯಲ್ಲಿ ಮಲಗಿರುವ ಕಡೆಗೆ ಹೋಗಬೇಕು ಎಂದು ಹೇಳಿ ಕಳುಹಿಸಿದನು. ಅದರಂತೆ ಎಲ್ಲರೂ ಯುದ್ಧಭೂಮಿಗೆ ತೆರಳಿದರು. ರಥವನ್ನು ದೂರದಲ್ಲಿಯೇ ಬಿಟ್ಟು ಕಾಲುನಡಿಗೆಯಲ್ಲಿಯೇ ಅಸ್ತಮಿಸುವ ಸೂರ್ಯನಂತಿದ್ದ ಭೀಷ್ಮನನ್ನು ಬಳಿಸಾರಿದರು. ನೋವಿನಿಂದಲೂ ಯಾತನೆಯಿಂದಲೂ ಬಾಧೆ ಪಡುತ್ತಿದ್ದ ಅವನನ್ನು ಕೃಷ್ಣನೇ ಮೊದಲು ಮಾತನಾಡಿಸಿದನು. ಕೃಷ್ಣ, ದೇವ, ಹೇಗಿದ್ದೀಯೇ? ನಿನ್ನ ಇಚ್ಛಾಮರಣ ನನಗೂ ಸಹ ಸಾಧ್ಯವಿಲ್ಲ. ನಿನ್ನದು ಅಚ್ಚರಿಯ ಇಚ್ಛಾಶಕ್ತಿ. ಒಂದು ಸೂಜಿ ಚುಚ್ಚಿದರೆ ನನಗೂ ಸಹ ತಡೆಯಲು ಸಾಧ್ಯವಾಗುವುದಿಲ್ಲ. ದೇಹಕ್ಕೆ ಚುಚ್ಚಿಕೊಂಡಿರುವ ಸಹಸ್ರಾರು ಬಾಣಗಳ ನೋವನ್ನು ನೀನು ಹೇಗೆ ಸಹಿಸುತ್ತಿರುವೆ? ಇಡೀ ಲೋಕದಲ್ಲಿ ನಿನ್ನಂಥವನು ನೀನೊಬ್ಬನೇ. ನೀನು ಜ್ಞಾನನಿಧಿ, ವಿವೇಕಿ, ವೀರ, ವಸುಗಳಲ್ಲಿ ಒಬ್ಬನಾದ ನೀನು ರುಜುಪಥದಲ್ಲಿಯೇ ನಡೆದು ಬಂದಿರುವವನು. ಈಗ ನೀನು ದಾಯಾದಿಗಳ ಸಾವಿಗೆ ಕಾರಣನಾದನೆಂದು ತಪಿಸುತ್ತಿರುವ ಯುಧಿಷ್ಠಿರನನ್ನು ಸಂತೈಸಬೇಕು. ತನ್ನ ಪೂರ್ವಿಕರಂತೆ ರಾಜ್ಯವಾಳಬೇಕೆಂದು ಅವನಿಗೆ ವ್ಯಾಸರು ಹೇಳಿರುವರು. ಇವನ ಈ ದುಃಖವನ್ನು ತೊಡೆದು ಹಾಕಿ ಸಮರ್ಥ ರೀತಿಯಲ್ಲಿ ರಾಜ್ಯವಾಳುವಂತೆ ನಿನಗೆ ಗೊತ್ತಿರುವುದನ್ನೆಲ್ಲ ನೀನು ಇವನಿಗೆ ಕಲಿಸಿಕೊಡಬೇಕು. ಇವನನ್ನು ಮುನ್ನಡೆಸಬಲ್ಲವನು ನೀನೊಬ್ಬನೇ ಎಂದನು. ಭೀಷ್ಮನು ಕೃಷ್ಣನ ಮಾತನ್ನು ಕೇಳಿದನು. ತಲೆ ಎತ್ತಿ ಕೃಷ್ಣನ ಕಡೆಗೆ ನೋಡಿ ನಕ್ಕನು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.